ನಮ್ಮೆಲ್ಲ ವೀಕ್ಷಕರಿಗೆ ವಿಷನ್ ಟ್ವೆಂಟಿ ಫೋರ್ಗೆ ಸ್ವಾಗತ. ವೀಕ್ಷಕರೇ, ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನಲ್ಲಿ ವಿಷ್ಣುದಾದ ಅನ್ನುವಂತಹ hallikar ಎತ್ತಿನ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಸಣ್ಣ ರಾಸು ಕರುಗಳ ಎತ್ತಿನ ಗಾಡಿ ಓಟದ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಈ ಒಂದು ಜಾತ್ರೆ ಅಂದರೆ ಎತ್ತುಗಳ ಅಂದರೆ ಒಂದು hallikar ಎತ್ತುಗಳ ಜಾತ್ರೆನೇ ಎನ್ನುವಂತೆ ನನಗೆ ಭಾಸವಾಯಿತು. ಯಾಕೆಂದರೆ ಸರಿಸುಮಾರು ಎಂಬತ್ತು ಜೋಡಿ ಎತ್ತುಗಳು ಈ ಒಂದು ರೇಸ್ನಲ್ಲಿ ಭಾಗವಹಿಸಿದ್ದು ಕಣ್ಣಿಗೆ ನೋಡೋಕ್ಕೆ ಒಂದು ರೀತಿ ಹಬ್ಬ ಕೂಡ ಅನ್ನಿಸ್ತಾ ಇತ್ತು. ಹಾಗೆ ನೋಡ್ತಾ ನೋಡ್ತಾ ರಾತ್ರಿ ಕೂಡ ಆಗೋಯಿತು. ರಾತ್ರಿಯಲ್ಲೂ ಕೂಡ ಆ ಒಂದು ಚಳಿಯಲ್ಲೂ ಕೂಡ ಆ ಈ ಒಂದು ಸಣ್ಣ ಕರುಗಳು, ಹಾಲು ಹಲ್ಲಿನ ಎರಡು ಹಲ್ಲಿನ ಕರುಗಳು ಆ ಓಡೋ ರೀತಿಯನ್ನು ನೋಡ್ತಾ ಇದ್ದರೆ ಮನಸ್ಸಿಗೆ ಅದೇನೋ ಒಂಥರ ಖುಷಿಯಾಗೋದು. ಪ್ರೇಕ್ಷಕ ಪ್ರೇಕ್ಷಕರು ಕೂಡ ಹಾಗೆಯೇ ಖುಷಿಯಿಂದ ಅವುಗಳನ್ನು ಪ್ರೋತ್ಸಾಹಿಸ್ತಾ ಹುರಿದುಂಬಿಸ್ತಾ ಅವುಗಳ ರೇಸ್ಗಳನ್ನ ಕಣ್ ತುಂಬ್ಕೊತಾ ಇದ್ರು. ಬನ್ನಿ ನೋಡೋಣ.
ಕಡಲ ಹುಲಿ ಇಪ್ಪತ್ನಾಲ್ಕು ಚಂದ್ರದೇವಿಯಮ್ಮ ಆರ್ನೂರು Krishna R X R S Gedde Bootanur ಏಳನೇ ಓಟಕ್ಕೆ ಹತ್ತು ಮತ್ತೆ ಇಪ್ಪತ್ನಾಲ್ಕು ಸಜ್ಜಾಗಬೇಕು ಏಳನೇ ಓಟಕ್ಕೆ.
ಎಳ್ಕೊಳ್ಳಿ ಎಲ್ಲ ಒಂದ್ ಗಾಡಿ. ನೀ ಲೇಟ್ ಮಾಡ್ತೀರ ಮರಿ, ಎಳ್ಕೊಳ್ಳಿ ಅದನ್ನ ಓಡ್ಕೊಳ್ಳಿ ಅವರು.
ಏಳನೇ ಗಾಡಿ
ಅಣ್ಣ ಬೇಗ ಬೇಗ ನೋಡೋಣ. ನೆಕ್ಸ್ಟ್ ಆಕಾರ ಕೊಡ್ತೀವಿ ಅಷ್ಟೇ ಅವ್ರಿಗೆ. ನೆಕ್ಸ್ಟ್ ಗಾಡಿ ಕೊಡ್ಕೊಡ್ತೀವಿ ಅಣ್ಣ. ಬಿಜಾಕಿ ಬಿಜಾಕಿ ನೆಕ್ಸ್ಟ್ ಗಾಡಿ ಕಟ್ಟೋರಂತೆ. ಹಾ, ನೆಕ್ಸ್ಟ್ ಗಾಡಿ ಕಟ್ತೀವಿ ಬರಕ್ಕೆ.
ಐದನೇ ಗಾಡಿ ಇಪ್ಪತ್ತು ಮಡ್ಡೇರೋಣಿ ಮಾರುತಿ ಇಪ್ಪತ್ಮೂರು
ನೆಕ್ಸ್ಟ್ ಗಾಡಿ ಕಟ್ತೀವಿ ಕಣ, ಹೇಳ್ಕೊಳ್ಳಿ. ನೆಕ್ಸ್ಟ್ ಗಾಡಿ ಕೊಡ್ತೀವಿ ಅಪ್ಪಿ. ನೆಕ್ಸ್ಟ್ ಗಾಡಿ ಕಟ್ತೀವಿ ಕಣಪ್ಪ, ಹೊರ್ಕೊ.
ನೀವು ರಾತ್ಗಳ ನೆಕ್ಸ್ಟ್ ಗಾಡಿ ಕೊಡ್ತೀನಿ, ಹೊಡ್ಕೊ ಬರ್ಬೇಕು. ಇಲ್ಲ ವಾಕವರ್ ಕೊಡ್ತೀನಿ ಅವ್ರಿಗೆ. ಈಗಲೇ ಹೇಳಿದ್ರೆ ಇಪ್ಪತ್ತು ಇಪ್ಪತ್ಮೂರು ಹೊಡ್ಕೊ ಬರಲ್ಲ. ಅದೇ ಈಗಲೇ ಹೇಳ್ತಾ ಕೇಳಲ್ಲ. ನೆಕ್ಸ್ಟ್ ಗಾಡಿ ಹೊಡ್ಕೊಂಡ್ ನೆಕ್ಸ್ಟ್ ಗಾಡಿ ಕಟ್ತೀನಿ, ಎಲ್ಲಾರು ವಾಕವರ್ ಕೊಡ್ತೀನಿ ಅವ್ರಿಗೆ.
ಮೂರು ರೇಟ್ ಹಾಕು. ಇಪ್ಪತ್ತು ಹೊಡ್ಕೊಳ್ಳೋಣ ದನವ. ಅಣ್ಣ ಕಟ್ಟಣ ಗಾಡಿ ಟೈಮ್ ಮಾಡಕ್ಕಿಲ್ಲ ಅಣ್ಣ, ಕಟ್ಟೋಣ ತಿರ್ಗಿ.
ಮುಂದೆ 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 ಮುಂದೆ.